Chandana Vahini ಯ ವೀಕ್ಷಕರೆಲ್ಲರಿಗೂ ಕೂಡ ನಮಸ್ಕಾರ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಭಾರತೀಯ ಸ್ಟೇಟ್ ಬ್ಯಾಂಕ್ ಅರ್ಪಿಸ್ತಾ ಇರುವಂತಹ ಸ್ವಯಂ ಸಿದ್ಧ ಉಪಕ್ರಮ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನ ಹೇಳ್ತಾ ಇದ್ದೇನೆ. ಈ ಸ್ವಯಂ ಸಿದ್ಧ ಉಪಕ್ರಮ ಎನ್ನುವಂತಹ ಯೋಜನೆಯನ್ನ SBI bank ಅಂದ್ರೆ ಭಾರತೀಯ ಸ್ಟೇಟ್ ಬ್ಯಾಂಕ್ ಅನ್ನುವಂಥದ್ದು ಮಹಿಳಾ ಸಬಲೀಕರಣ ಹಾಗೆ ಮಹಿಳೆಯರನ್ನ ಉತ್ತೇಜಿಸುವಂತಹ ನಿಟ್ಟಿನಲ್ಲಿ ಈ ಯೋಜನೆಯನ್ನ ಇಂದು ಈ ವಿಶ್ವ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಈ ಯೋಜನೆಯನ್ನ ಪ್ರಾರಂಭ ಮಾಡ್ತಾ ಇದೆ. ಈ ಸ್ವಯಂ ಸಿದ್ಧ ಉಪಕ್ರಮ ಅಂತ ಹೇಳಿದ್ರೆ ಏನು, ಇದಕ್ಕೆ ಯಾರೆಲ್ಲ ಅರ್ಹರಿದ್ದಾರೆ, ಇದೆಲ್ಲದರ ಬಗ್ಗೆ ತಿಳಿಸಿಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಭಾರತೀಯ ಸ್ಟೇಟ್ ಬ್ಯಾಂಕ್ನ ಕೃಷಿ ವಿಭಾಗದ ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾಗಿರುವಂತಹ TV Ravindra Kumar ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಮಹಿಳೆಯರೇ ಮತ್ತು ಮಹನೀಯರೇ, ನಮಸ್ಕಾರಗಳು. ವಿಶ್ವ ಮಹಿಳಾ ದಿನಾಚರಣೆಯ ಜಾಗತಿಕ ಸಂದರ್ಭದಲ್ಲಿ ನಾವು ಇಂದು ನಿಮ್ಮ ಮುಂದೆ ನಿಂತಿದ್ದೇವೆ. ವಿಶ್ವಾದ್ಯಂತ ಮಹಿಳೆಯರ ಶಕ್ತಿ ಮತ್ತು ಸಾಧನೆಗಳನ್ನು ಗೌರವಿಸಲು ಪ್ರತಿ ವರ್ಷ ಮಾರ್ಚ್ 8ರಂದು ವಿಶ್ವ ಮಹಿಳಾ ದಿನವನ್ನು ಆಚರಿಸಲಾಗುತ್ತದೆ. ಇಂದು ಕೇವಲ ಆಚರಣೆಯ ದಿನವಲ್ಲ, ಆದರೆ ಸಬಲೀಕರಣದ ದಿನ ಮತ್ತು ಲಿಂಗ ಸಮಾನತೆ ಮತ್ತು ಮಹಿಳಾ ಸಬಲೀಕರಣದ ಬಗ್ಗೆ ನವೀಕರಿಸಿದ ಬದ್ಧತೆಯ ದಿನವಾಗಿದೆ. ಸಮಾಜದಲ್ಲಿ ತನ್ನ ಕುಟುಂಬದಲ್ಲಿ ಮಹಿಳೆ ವಹಿಸುವ ಪಾತ್ರಕ್ಕೆ ಸಾಕ್ಷಿಯಾಗಿರುವ ಪ್ರಸಿದ್ಧ ವ್ಯಕ್ತಿಯ ಪ್ರಸಿದ್ಧ ಉಲ್ಲೇಖವಿದೆ. ಒಬ್ಬ ಮನುಷ್ಯನಿಗೆ ಒಂದು ಮೀನು ಕೊಡಿ, ಅವನು ಒಂದು ದಿನ ತಿನ್ನುತ್ತಾನೆ. ಅದೇ ಮಹಿಳೆಗೆ ಒಂದು ಮೈಕ್ರೋ ಕ್ರೆಡಿಟ್ ನೀಡಿ, ಅವಳು, ಅವಳ ಪತಿ, ಅವಳ ಮಕ್ಕಳು ಮತ್ತು ಅವಳ ವಿಸ್ತೃತ ಕುಟುಂಬವು ಜೀವಿತಾವಧಿಯಲ್ಲಿ ತಿನ್ನುತ್ತಾರೆ. ಆದ್ದರಿಂದ SBIನಲ್ಲಿ ಮಹಿಳೆಯರು ತಮ್ಮ ಕುಟುಂಬಗಳಲ್ಲಿ ಮಾತ್ರವಲ್ಲದೆ ಆರ್ಥಿಕತೆ ಮತ್ತು ಸಮಾಜದಲ್ಲಿ ವಹಿಸುವ ಪ್ರಮುಖ ಪಾತ್ರವನ್ನು ನಾವು ಗುರುತಿಸುತ್ತೇವೆ. ಗ್ರಾಹಕರಾಗಿ, ಉದ್ಯಮಿಗಳಾಗಿ, ವೃತ್ತಿಪರರಾಗಿ ಮತ್ತು ನಾಯಕರಾಗಿ ಅವರ ಕೊಡುಗೆಗಳು ಅಮೂಲ್ಯವಾಗಿವೆ ಮತ್ತು ಅವರಿಗೆ ಸೇವೆ ಸಲ್ಲಿಸಲು ನಾವು ಹೆಮ್ಮೆ ಪಡುತ್ತೇವೆ. ಪ್ರಮುಖ ಹಣಕಾಸು ಸಂಸ್ಥೆಯಾಗಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಮಹಿಳೆಯರಿಗೆ ಹಣಕಾಸು ಸೇವೆಗಳು, ಸಂಪನ್ಮೂಲಗಳು, ಅವರ ಗುರಿಗಳು ಮತ್ತು ಆಕಾಂಕ್ಷೆಗಳನ್ನು ಸಾಧಿಸಲು ಅವಕಾಶಗಳನ್ನು ಒದಗಿಸುವ ಮೂಲಕ ಅವರನ್ನು ಸಬಲೀಕರಣಗೊಳಿಸಲು ಬದ್ಧವಾಗಿದೆ. ನಮ್ಮ ವಿವಿಧ ಬ್ಯಾಂಕಿಂಗ್ ಉತ್ಪನ್ನಗಳಾದ ಹಣಕಾಸು ಸಾಕ್ಷರತಾ ಕಾರ್ಯಕ್ರಮಗಳು ಅಥವಾ ಮಹಿಳಾ ಉದ್ಯಮಗಳಿಗೆ ಬೆಂಬಲದ ಮೂಲಕ ಮಹಿಳೆಯರು ತಮ್ಮ ಸಂಪೂರ್ಣ ಸಾಮರ್ಥ್ಯವನ್ನು ಅರಿತುಕೊಳ್ಳಲು ಸಹಾಯ ಮಾಡಲು ನಾವು ಸಮರ್ಪಿತರಾಗಿದ್ದೀವಿ.
ಸರ್ಕಾರ ಗ್ರಾಮೀಣಾಭಿವೃದ್ಧಿ ಸಚಿವಾಲಯವು ಜಾರಿಗೆ ತಂದಿರುವ ಲಖ್ಪತಿ ದೀದಿ ಕಾರ್ಯಕ್ರಮವನ್ನು ಪ್ರಾರಂಭಿಸುವ ಮೂಲಕ ಭಾರತವು ಗ್ರಾಮೀಣ ಮಹಿಳೆಯರ ಕಲ್ಯಾಣದ ಬಗ್ಗೆ ತನ್ನ ಬದ್ಧತೆಯನ್ನು ಮತ್ತಷ್ಟು ಬಲಪಡಿಸಿದೆ ಮತ್ತು ಯಶಸ್ವಿ ಮಹಿಳಾ NRLM ಸ್ವಸಹಾಯ ಗುಂಪುಗಳಿಂದ ಯಶಸ್ವಿ ಮಹಿಳಾ ಸೂಕ್ಷ್ಮ ಉದ್ಯಮಗಳನ್ನು ಸೃಷ್ಟಿಸುವ ಗುರಿಯನ್ನು ಹೊಂದಿದೆ. ಭಾರತೀಯ ಸ್ಟೇಟ್ ಬ್ಯಾಂಕ್ ತನ್ನ ಸ್ವಯಂ ಸಿದ್ಧ ಉಪಕ್ರಮದ ಮೂಲಕ NRLM ಸ್ವಸಹಾಯ ಗುಂಪುಗಳಿಂದ ಗ್ರಾಮೀಣ ಮಹಿಳಾ ಉದ್ಯಮಗಳನ್ನು ಸೃಷ್ಟಿಸಲು ಗ್ರಾಮೀಣಾಭಿವೃದ್ಧಿ ಸಚಿವಾಲಯದೊಂದಿಗೆ ತಿಳುವಳಿಕೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ಅರ್ಜಿ ಪ್ರಕ್ರಿಯೆಯನ್ನು ಸುಗಮಗೊಳಿಸುವಲ್ಲಿ NRLM ಮತ್ತು KSRLM ಪ್ರಮುಖ ಪಾತ್ರ ವಹಿಸುತ್ತವೆ. ಭಾರತೀಯ ಸ್ಟೇಟ್ ಬ್ಯಾಂಕ್ ವಿಶ್ವ ಮಹಿಳಾ ದಿನವನ್ನು ದೇಶದ ಎಲ್ಲ ಗ್ರಾಮೀಣ ಶಾಖೆಗಳಲ್ಲಿ ಸ್ವಯಂ ಸಿದ್ಧ ಸಂಕಲ್ಪ ದಿನವಾಗಿ ಆಚರಿಸುತ್ತಿದೆ. ಮಹಿಳಾ ಸಬಲೀಕರಣವನ್ನು ನಿಜವಾದ ಅರ್ಥದಲ್ಲಿ ಆಚರಿಸಲು ಗ್ರಾಮೀಣ ಪ್ರದೇಶಗಳಲ್ಲಿ ಮಹಿಳಾ ಉದ್ಯಮಶೀಲತೆಯನ್ನು ಸೃಷ್ಟಿಸುವ ದೃಷ್ಟಿಯಿಂದ ಬ್ಯಾಂಕಿನ ಸ್ವಯಂ ಸಿದ್ಧ ಉಪಕ್ರಮದ ಬಗ್ಗೆ ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಔಟ್ರೀಚ್ ಕಾರ್ಯಕ್ರಮಗಳು ಮತ್ತು ಕಾರ್ಯಾಗಾರಗಳು ಮತ್ತು ಜಾಗೃತಿ ಅಧಿವೇಶನಗಳನ್ನು ಭಾರತೀಯ ಸ್ಟೇಟ್ ಬ್ಯಾಂಕ್ ವತಿಯಿಂದ ಮಾಡುತ್ತಿದ್ದೇವೆ. ಅಸ್ತಿತ್ವದಲ್ಲಿ ಇರುವ ಯಶಸ್ವಿ ಮಹಿಳಾ ಉದ್ಯಮಿಗಳೊಂದಿಗೆ ಕೃಷಿ ಉದ್ಯಮ ಸಾಲ, ಕಿಸಾನ್ ಸಮೃದ್ಧಿ ಸಾಲ ಮತ್ತು ಅಗ್ರಿಕಲ್ಚರಲ್ ಇನ್ಫ್ರಾ ಫಂಡ್ ಮತ್ತು PMFME ಅಂತಹ ಸರ್ಕಾರದ ಗಮನಾರ್ಹ ಉಪಕ್ರಮಗಳು ಮತ್ತು ಬ್ಯಾಂಕಿನ ಸ್ವಂತ ಉಪಕ್ರಮಗಳ ಬಗ್ಗೆ ಹೆಚ್ಚಿನ ಜಾಗೃತಿಗಾಗಿ ನಾವು ಸಂಪರ್ಕ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದೇವೆ. ಬ್ಯಾಂಕಿನ ಎಲ್ಲ ಅಧಿಕಾರಿಗಳು ಸ್ವಯಂ ಸಿದ್ಧ ಸಂಕಲ್ಪ ದಿನವನ್ನು ಉತ್ಸಾಹ ಮತ್ತು ಶಕ್ತಿಯಿಂದ ಆಚರಿಸುತ್ತಿದ್ದಾರೆ. ಕೊನೆಯಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರತಿನಿಧಿಯಾಗಿ ಈ ಸ್ವಯಂ ಸಿದ್ಧ ಸಂಕಲ್ಪ ದಿನದಂದು ಎಲ್ಲ ಅಡೆತಡೆಗಳನ್ನು ಮುರಿಯಲು ಮತ್ತು ಪ್ರತಿಯೊಬ್ಬ ಮಹಿಳಾ ಅಭಿವೃದ್ಧಿ ಹೊಂದಲು ಮತ್ತು ತನ್ನ ಪೂರ್ಣ ಸಾಮರ್ಥ್ಯವನ್ನು ಸಾಧಿಸಲು ಜಗತ್ತನ್ನು ರಚಿಸಲು ಸಂಕಲ್ಪವನ್ನು ತೆಗೆದುಕೊಳ್ಳೋಣ. ಲಿಂಗ ಸಮಾನತೆಯನ್ನು ಉತ್ತೇಜಿಸಲು, ಮಹಿಳೆಯರನ್ನು ಸಬಲೀಕರಣಗೊಳಿಸಲು ಮತ್ತು ಶಿಕ್ಷಣ, ಆರೋಗ್ಯ, ಉದ್ಯೋಗ, ಉದ್ಯಮಶೀಲತೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಪಾತ್ರಗಳಿಗೆ ಅವರಿಗೆ ಸಮಾನ ಪ್ರವೇಶವಿದೆ ಎಂದು ಖಚಿತಪಡಿಸಿಕೊಳ್ಳಲು ಸಂಕಲ್ಪವನ್ನು ತೆಗೆದುಕೊಳ್ಳೋಣ.
ಮಹಿಳೆಯರನ್ನ ಉದ್ದೇಶಿಸುವಂತಹ ಒಂದು ನಿಟ್ಟಿನಲ್ಲಿ ಸ್ವಯಂ ಸಿದ್ಧ ಉಪಕ್ರಮ ಎನ್ನುವಂತಹ ಯೋಜನೆಯನ್ನ ಇವತ್ತಿನಿಂದ ಒಂದು ಎಲ್ಲಾ ಶಾಖೆಗಳಲ್ಲಿ, ದೇಶದ ಎಲ್ಲಾ SBI ಶಾಖೆಗಳಲ್ಲಿ ಪ್ರಾರಂಭ ಮಾಡ್ತಾ ಇದೆ. ಸರ್, ಮೊದಲನೇದಾಗಿ ಈ ಸ್ವಯಂ ಸಿದ್ಧ ಉಪಕ್ರಮ ಅಂತ ಹೇಳಿದ್ರೆ ಏನು?
ಇದು ಸ್ವಯಂ ಸಿದ್ಧ ಉಪಕ್ರಮ ಅನ್ನೋದೇನೆಂದರೆ ಮೇಡಮ್, ಈಗ ಭಾರತದಲ್ಲಿ ಮಹಿಳಾ ಸಬಲೀಕರಣ ಮೇಜರ್ ಆಗಿ ಸ್ವಸಹಾಯ ಗುಂಪುಗಳಿಂದ ಇದು ಮುಂದಕ್ಕೆ ಬಂದಿದೆ. ಸೊ ಅದರಲ್ಲಿ ಈ ಮಹಿಳಾ ಸದಸ್ಯರು ಎಲ್ಲ ಸ್ವಸಹಾಯ ಸಂಘದಲ್ಲಿ ಗುಂಪು ಸಾಲ ತಗೊಂತಾರೆ. ಸೊ ಗುಂಪು ಸಾಲ ತಗೊಂಡು ಅದರಿಂದ ಗುಂಪಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿಕೊಂಡು ಉದ್ಧಾರ ಆಗ್ತಾ ಇರ್ತಾರೆ. ಸೊ ಅದರಲ್ಲಿ ಇಂಡಿವಿಜುವಲ್ ಅಂದರೆ ವೈಯಕ್ತಿಕವಾಗಿ ಉದ್ಯಮಗಳಿಗೆ ಅವರು ಪಡೆಯಲು ಇದರಲ್ಲಿ ಅವಕಾಶವಿದೆ ಈ ಸ್ಕೀಮಲ್ಲಿ. ಅದಕ್ಕೋಸ್ಕರ ಈ the main concept ಇದರಲ್ಲಿ ಏನಂದರೆ ವುಮೆನ್ ಎಂಪವರ್ಮೆಂಟ್, ಸ್ತ್ರೀ ಸಬಲೀಕರಣ. ಆ ಉದ್ದೇಶದಿಂದ ಇದು ಒಳ್ಳೆ ದಿನ, ವಿಶ್ವ ಮಹಿಳಾ ದಿನಾಚರಣೆಯಲ್ಲಿ ಇದನ್ನು ನಮ್ಮ ಭಾರತೀಯ ಸ್ಟೇಟ್ ಬ್ಯಾಂಕ್ನವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ ಮೇಡಮ್.
ಮಹಿಳಾ ದಿನಾಚರಣೆ. ಹೌದು ಸರ್, ಹೇಳಿದ್ರಿ ಈಗ ಮಹಿಳಾ ಒಂದು ಸಬಲೀಕರಣದ ಉದ್ದೇಶದಿಂದ ಮಹಿಳೆಯರನ್ನ ಉತ್ತೇಜಿಸುವಂತಹ ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನ SBI ಪ್ರಾರಂಭ ಮಾಡ್ತಾ ಇದೆ ಅಂತ ಹೇಳಿದ್ರಿ. ಈ ಒಂದು ಯೋಜನೆಯನ್ನ ಪಡೀಲಿಕ್ಕೆ ಯಾರೆಲ್ಲ ಅರ್ಹರಾಗಿದ್ದಾರೆ ಮುಖ್ಯವಾಗಿ?
ಇದು ಮೇಜರ್ಲಿ ಇದು ವೈಯಕ್ತಿಕವಾಗಿ ಕೊಡುವ ಸಾಲ ಮೇಡಮ್. ಇದು ಇದರಲ್ಲಿ ಮೇಜರ್ಲಿ ಸ್ವಸಹಾಯ ಗುಂಪುಗಳಿಗೆ ಅದರಲ್ಲಿರೋ ಮೆಂಬರ್ಸ್ ಮಾತ್ರ ಪಡೆಯುವಂಥ ಸಾಲ ಇದು. ಯಾವುದು ಸಂಘ ಕರೆಕ್ಟಾಗಿ ಮರುಪಾವತಿ ಮಾಡಿದಾರೋ ಅದರಲ್ಲಿ ನಾವು ಮತ್ತೆ ಇನ್ನೊಬ್ಬ ಏಜೆನ್ಸಿ ಇದೆ, KSRLM ಅಂತ ಏಜೆನ್ಸಿ, ನಾವು ಫಲಾನುಭವಿಗಳನ್ನು ಐಡೆಂಟಿಫೈ ಮಾಡಿ ಅವರಿಗೆ ಕೊಡುವಂಥ ಸಾಲು. ಸೊ ಇದು ಮೇಜರ್ಲಿ ಸ್ವಸಹಾಯ ಗುಂಪುಗಳಿಗೆ ಅಲ್ಲಿ ಇರುವ ಸದಸ್ಯರಿಗೆ ಮಾತ್ರ ಇದು ಲಭ್ಯವಿದೆ.
ಲಭ್ಯ ಇದೆ ಅಂತ ಹೇಳ್ತಿದ್ದೀರಾ ಸರ್. ಈಗ ಯಾವ್ಯಾವ ಕೆಲಸವನ್ನ ಪ್ರಾರಂಭಿಸಲಿಕ್ಕೆ ಈ ಯೋಜನೆ ಸಹಕಾರಿ ಆಗ್ಲಿಕ್ಕಿದೆ? ಈಗ ಬಹಳಷ್ಟು ಕೆಲಸಗಳಿದೆ, ಕೃಷಿ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ಇದರಲ್ಲಿ ಯಾವ್ಯಾವ ರೀತಿಯ ಕೆಲಸಗಳಿಗೆ ಈ ಯೋಜನೆಯ
ಮುಖ್ಯವಾಗಿ ಸ್ತ್ರೀಯವರು ಮಾಡುವಂಥ ಕೆಲಸಗಳು ಇದರಲ್ಲಿ ನಾವು ಒಂದು 30 ಆಕ್ಟಿವಿಟೀಸ್ನ, 30 ಚಟುವಟಿಕೆಗಳನ್ನು ಇದರಲ್ಲಿ ಐಡೆಂಟಿಫೈ ಮಾಡಿದ್ವಿ. ಅದರಲ್ಲಿ ಅಗ್ರಿಕಲ್ಚರ್ ಆಗಿರ್ಬೋದು, ಕೃಷಿ ಸಂಬಂಧಪಟ್ಟ ಆಗಿರ್ಬೋದು, ಮತ್ತು ಸರ್ವಿಸ್ ಸೆಕ್ಟರ್ ಆಗಿರ್ಬೋದು, ಮತ್ತು ಟ್ರೇಡಿಂಗ್ ಸೆಕ್ಟರ್ ಆಗಿರ್ಬೋದು, ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರಲ್ಲಿ ಆಗಿರ್ಬೋದು. ಇದರಲ್ಲಿ ಒಂದು 30 ಚಟುವಟಿಕೆಗಳನ್ನು, ಅಂದರೆ ಸ್ತ್ರೀಯವರು ಮಾಡುವಂಥ ಚಟುವಟಿಕೆಗಳನ್ನು ಮಾತ್ರ ನಾವು ಐಡೆಂಟಿಫೈ ಮಾಡಿ ಆ ಆಕ್ಟಿವಿಟೀಸ್ ಯಾರು ಮಾಡಲಿಕ್ಕೆ ಮುಂದೆ ಬರ್ತಾರೋ ಅವರಿಗೆ ಈ ಸಾಲಗಳು ಕೊಡ್ತಾ ಇದ್ದೀವಿ. ಫಾರ್ ಸಪೋಸ್ ಈಗ ಕೃಷಿಯಲ್ಲಿ ಏನಂದರೆ ಈಗ ಒಂದು ಮಶ್ರೂಮ್ ಕಲ್ಚರ್, ಮತ್ತು ತರಕಾರಿ ಅಂದರೆ ಹಾರ್ಟಿಕಲ್ಚರ್, ಮತ್ತು ಫ್ಲೋರಿಕಲ್ಚರ್, ಫ್ಲವರ್ಸ್ ಏನಾದರೂ ಇದು ಮಾಡೋದಿದ್ರೆ, ಮತ್ತು ರೇಷ್ಮೆ, ಮತ್ತು ಫಿಶರೀಸ್, ಹೈನುಗಾರಿಕೆ, ಮೀನುಗಾರಿಕೆ ಇತ್ಯಾದಿ, ಮತ್ತು ಮೇಕೆ, ಕುರಿ ಮತ್ತು ಹಂದಿ ಸಾಕಾಣಿಕೆ, ಇವೆಲ್ಲ ಅಗ್ರಿಕಲ್ಚರಲ್ ಅಲೈಡ್ ಆಕ್ಟಿವಿಟಿ ಅಂತ ಕರಿತೀವಿ. ಅವೆಲ್ಲ ಮಾಡೋದಕ್ಕೆ ನಾವು ಕೊಡ್ತೀವಿ. ಅದಂತರ ಮತ್ತು ಸೇವೆಗಳು ಅಂದರೆ ಬ್ಯೂಟಿ ಪಾರ್ಲರ್, ಬೋಟಿಕ್ ಮತ್ತು ಟೈಲರಿಂಗ್ ಇತ್ಯಾದಿಗಳನ್ನು ಇಂಥ ಸರ್ವಿಸ್ ಸೆಕ್ಟರಲ್ಲಿ ಮಾಡುವಂಥ ಅದಕ್ಕೂ ನಾವು ಕೊಡ್ತೀವಿ. ಆಮೇಲೆ ವ್ಯಾಪಾರ ಸಂಬಂಧಪಟ್ಟಿದ್ದು ಟ್ರೇಡಿಂಗ್ ಸೆಕ್ಟರಲ್ಲಿ ಇರೋದು. ಟ್ರೇಡಿಂಗ್ ಸೆಕ್ಟರಲ್ಲಿ ಅಂದರೆ ಸಣ್ಣ ಪುಟ್ಟ ಚಾ ಪೆಟ್ಟಿ ಶಾಪ್ಸು, ಸಣ್ಣ ಪುಟ್ಟ ಮಳಿಗೆಗಳು, ಮತ್ತು ತಂಪು ಪಾನೀಯಗಳ ಅಂಗಡಿಗಳು, ಹಾಲು, ಲೇಖನ ಸಾಮಗ್ರಿ, ಸ್ಟೇಷನರಿ ಶಾಪು, ಈ ಥರ ಸಣ್ಣ ಪುಟ್ಟ ಇದು. ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರಲ್ಲಿ ನಾವು ಮೇಜರ್ಲಿ ಫುಡ್ ಪ್ರಾಸೆಸಿಂಗನ್ನು ಇದರಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ವಿ. ಫುಡ್ ಪ್ರಾಸೆಸಿಂಗ್ ಅಂದರೆ ಮಹಿಳೆಯರು ಮಾಡೋಂಥದ್ದು, ಅಂದರೆ ಆಹಾರ ಸಂಸ್ಕರಣೆ, ಅಂದರೆ ಅದರಲ್ಲಿ ಪಾಪಡ್ ಮೇಕಿಂಗ್ ಇರ್ಬೋದು, ಮತ್ತು ಇದು ಮಸಾಲ ಮೇಕಿಂಗ್ ಇರ್ಬೋದು, ಮತ್ತು ಹಿಟ್ಟಿನ ಗಿರಣಿ, ತೈಲ ಸಂಸ್ಕರಣಾ ಘಟಕ, ಆಯಿಲ್ ಎಕ್ಸ್ಟ್ರಾಕ್ಷನ್ ಯೂನಿಟ್ಸು, ಫುಡ್ ಸಂಬಂಧಪಟ್ಟಿದ್ದೆಲ್ಲ ಇದರಲ್ಲಿ ಬರುತ್ತೆ. ಇದರಲ್ಲಿ ಒಂದು 13, 12, 12 ಆ್ಯಕ್ಟಿವಿಟೀಸ್ ಇದೆ. ಟೋಟಲ್ ಒಂದು 30 ಆ್ಯಕ್ಟಿವಿಟೀಸ್ ಇದೆ. ಆ ಫಲಾನುಭವಿಗಳು ನಮ್ಮ ಹತ್ತಿರದೇ ಇರೋದು SBI bank ಬ್ರಾಂಚ್ನಲ್ಲಿ ಹೋಗಿ ಇದರ ಬಗ್ಗೆ ಯಾವುದಾದ್ರು ಸ್ಕೀಮ್, ಈ ಸ್ಕೀಮಲ್ಲಿ ಯಾವುದಾದ್ರು ಎಲಿಜಿಬಿಲಿಟಿ ಇದೆಯೋ ಅದರ ಬಗ್ಗೆ ಅವರು ಮಾಹಿತಿಯನ್ನು ಪಡೆಯಬಹುದು.
ಮಾಹಿತಿಯನ್ನ ಪಡ್ಕೊಳ್ಬಹುದು.
ಇದು.
ಅಂದ್ರೆ ನೀವು ಹೇಳಿದಾಗೆ ಒಂದು 30 ಚಟುವಟಿಕೆಗಳು ಒಂದು ಈ ಒಂದು ಯೋಜನೆ ಅಂಡರ್ನಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಸರ್, ಈಗ ಯಾವುದೇ ಒಬ್ಬ ವ್ಯಕ್ತಿ ಆಗಲಿ ಒಂದು ಯೋಜನೆಯನ್ನ ಪಡಿಬೇಕು ಅಂತಿದ್ರೆ ನನಗದ್ರಿಂದ ಏನ್ ಲಾಭ ಅಂತ ಅವನು ಮೊದಲನೇದಾಗಿ ಯೋಚನೆ ಮಾಡ್ತಾನೆ.
Yes madam.
ಈ ಒಂದು ಯೋಜನೆಯಿಂದ ಪಡೆಯೋರಿಗೆ ಏನ್ ಲಾಭ ಇದೆ?
ನಾರ್ಮಲಿ ಮುದ್ರಾ ಸ್ಕೀಮ್ ಅಂತ ಒಂದಿರುತ್ತೆ, ಮತ್ತು ಮುದ್ರಾ ಸ್ಕೀಮ್, PMFME ಕೆಲವೊಂದು ಸ್ಕೀಮ್ಸ್ ಇದೆ. ಅದರಲ್ಲಿ ನಾರ್ಮಲಿ ಎಲ್ಲರಿಗೂ ಸಿಗ್ತಾ ಇದೆ. ಸೊ ಇದು ಇದರಲ್ಲಿ ಸ್ಪೆಷಾಲಿಟಿ ಏನು, ಇದರಲ್ಲಿ ಉದ್ದೇಶ ಅಂದರೆ ಇದರಲ್ಲಿ ಸಿಗೋ ಸರಳಿಕೆಗಳೇನು ಅಂತಂದರೆ, ಇದರಲ್ಲಿ ಮೇಜರ್ ಆಗಿ ನಾವು ನಾರ್ಮಲಿ ಮುದ್ರಾ ಸ್ಕೀಮ್ ಆಗಲಿ ಬೇರೆ ಯಾವುದೇ ಸ್ಕೀಮ್ ಆಗಲಿ ನಾವು ಸುಮಾರು ಪೇಪರ್ಸ್ಗಳು ಕೇಳ್ತೀವಿ. ಸೊ ಯಾವುದಾದ್ರು ಬೇಕು, ಲೈಸೆನ್ಸ್ ಬೇಕು, ಮತ್ತು ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಬೇಕು, ಮತ್ತು ಅದಕ್ಕೆ ಸಂಬಂಧಪಟ್ಟ ಕೊಟೇಶನ್ಗಳು ಬೇಕು, ಇವೆಲ್ಲ ಈ ಥರ ಎಲ್ಲ ಬೇಕಾಗತ್ತೆ.
ಹ್ಮ್
ಬಟ್ ಈ ಸ್ಕೀಮಲ್ಲಿ ಇವೆಲ್ಲ ಏನೂ ಬೇಕಾಗಿಲ್ಲ ಮೇಡಮ್. ಆಲ್ಮೋಸ್ಟ್ ಪೇಪರ್ಲೆಸ್ ಅಂತ ಕರ್ಬೋದು, ಆಲ್ಮೋಸ್ಟ್ ಪೇಪರ್ಲೆಸ್ ಅಂತ.
ಹಾ ಹಾ ಓಕೆ.
ಇದರಲ್ಲಿ ಯಾವುದೇ ರೀತಿ ಬ್ಯಾಲೆನ್ಸ್ ಶೀಟ್ಗಳು, IT returns ಮತ್ತು ಲೈಸೆನ್ಸ್ಗಳು ಯಾವುದೇ ರೀತಿ ಏನೂ ಬೇಕಾಗಿಲ್ಲ.
ಹ್ಮ್
ಇದರಲ್ಲಿ ನಾವು ಆಲ್ರೆಡಿ ಈ 30 ಚಟುವಟಿಕೆಗಳಿಗೆ ಸಂಬಂಧಪಟ್ಟಿದ್ದು ಒಂದು ಯೂನಿಫಾರ್ಮ್ ಆಗಿ ಒಂದು DPR ready ಮಾಡಿ ಇಟ್ಕೊಂಡಿರ್ತೀವಿ. ಅವ್ರ ಫಲಾನುಭವಿಗಳಿಗೆ ಯಾವ ಆ್ಯಕ್ಟಿವಿಟಿಯಲ್ಲಿ ಇಂಟ್ರೆಸ್ಟ್ ಇದೆಯೋ ಆ DPRನ ನಾವು ಅದಕ್ಕೆ ಅನ್ವಯಿಸ್ತೀವಿ.
ಹ್ಮ್ ಹ್ಮ್
ಸೊ ಹೊರಗಡೆ ಹೋಗಿ CA ಹತ್ರ ಹೋಗಿ ಮತ್ತೆ ಒಂದು ವಾರ 10 ದಿನ ಕೂತ್ಕೊಂಡು ಅವ್ರು ದುಡ್ಡು ಕೊಟ್ಟು ಮೂರನೇ ವ್ಯಕ್ತಿಯ ಇದು ಡಿಪೆಂಡೆನ್ಸಿ ಇದರಲ್ಲಿ ಇರಲ್ಲ.
ಹ್ಮ್ ಹ್ಮ್
ಅದು ಇದೊಂದು ಇದಿದೆ ಮೇಡಮ್, ಇದರಲ್ಲಿ ಬೆನಿಫಿಟ್ ಇದೆ, ಏನೂ ಇಲ್ಲ ಅದು.
ಅಂದ್ರೆ ಮಧ್ಯವರ್ತಿಗಳದ್ದೇನು ಒಂದು ಕೆಲಸ ಇರಲ್ಲ, ಡೈರೆಕ್ಟ್ ಆಗಿ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೆಲಸ ಮಾಡ್ಕೊಳ್ಬೋದು.
ಅದು ಡೈರೆಕ್ಟಾಗಿ ಬ್ಯಾಂಕಿಗೆ ಬರ್ಬೋದು. ಎಸ್, ಪೇಪರ್ಲೆಸ್ ಅಂತ ಕರಿಬೋದು ಇದನ್ನು ಆದಷ್ಟು.
ಹ್ಮ್ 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 ಸರ್, ಈಗ ಈ ಒಂದು ಯೋಜನೆ ಅಡಿಯಲ್ಲಿ ಈಗ ಸಾಲ ಸೌಲಭ್ಯ ಸಿಗುತ್ತೆ. ಈಗ ಬೇರೆ ಬೇರೆ ಚಟುವಟಿಕೆಗಳಿದೆ, ಆ ಬೇರೆ ಬೇರೆ ಚಟುವಟಿಕೆಗಳಿಗೆ ಈ ಸಾಲ ಸೌಲಭ್ಯದ ಮಿತಿ ಎಷ್ಟರ ಮಟ್ಟಿಗಿದೆ? ಅಂದ್ರೆ ಒಂದು ಮಿನಿಮಮ್ ಎಷ್ಟಿದೆ, ಮ್ಯಾಕ್ಸಿಮಮ್ ಎಷ್ಟಿದೆ?
ಹಾಂ, ಮಿನಿಮಮ್ ಅಲ್ಲಿ ಮೇಡಮ್ ಈ ಸಾಲದ ಮಿತಿ ಏನಂದರೆ ಮಿನಿಮಮ್ 80,000 ನಿಂತ ಮತ್ತು 5 ಲಕ್ಷ ತನಕ ನಾವು ಇದರಲ್ಲಿ ಲೋನ್ ಕೊಡ್ತೀವಿ. ಅಂದರೆ ಅದು ಮಿನಿಮಮ್ ಪ್ರಾಜೆಕ್ಟ್ ಕಾಸ್ಟು 1 ಲಕ್ಷ ಇರಬೇಕು. ಅಂದರೆ ಒಂದು ಹಿಟ್ಟಿನ ಗಿರಣಿ ಸ್ಟಾರ್ಟ್ ಮಾಡಬೇಕಂದ್ರೆ ಅದು 1 ಲಕ್ಷ ಇರಬೇಕು. 90,000 ಪ್ರಾಜೆಕ್ಟ್ ಕಾಸ್ಟ್ ಅಂದರೆ ಅದು ಎಲಿಜಿಬಿಲಿಟಿ ಆಗಲ್ಲ. 1 ಲಕ್ಷ ಮಿನಿಮಮ್ ಇರಬೇಕು. ಲೋನ್ ಮಿನಿಮಮ್ ಲೋನ್ ಸಾಲ ಮಿತಿ ಬಂದು 80,000, 80,000ದಿಂದ 5 ಲಕ್ಷ ತನಕ ಇದರಲ್ಲಿ ಸಾಲ ಪಡೆಯಬಹುದು ಮೇಡಮ್.
ಅಂದ್ರೆ ಅವ್ರು ಯಾವ ಕೆಲಸವನ್ನ ಪ್ರಾರಂಭ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾಂ, ಪ್ರಾಜೆಕ್ಟ್ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರಿಗೆ ಎಷ್ಟು ಖರ್ಚಾಗುತ್ತೆ ಅದು ನಾವು ನಮಗೆ ತಿಳಿಸ್ಬೇಕು.
ಹಾ,
ಅದ್ರ ಪ್ರಕಾರ ನಾವು ಅದನ್ನು ಲೋನ್ ಲಿಮಿಟ್ ನಾವು ಫಿಕ್ಸ್ ಮಾಡ್ತೀವಿ ಮೇಡಮ್.
ಫಿಕ್ಸ್ ಮಾಡ್ತೀರಾ. ಈ ಒಂದು ಯೋಜನೆಗೆ ಸರ್ಕಾರದಿಂದ ಏನಾದರೂ ಸೌಲಭ್ಯಗಳಿದೆಯಾ?
ಹಾಂ, ಸರ್ಕಾರದಿಂದ ಇದರಲ್ಲಿ ಖಂಡಿತ ಇದೆ ಮೇಡಮ್. Because ಇದು ಲಖಪತಿ ದೀದಿ ಅಂತ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರು ಭಾರತ ಸರ್ಕಾರದವರು. ಅದೇ ಕಾನ್ಸೆಪ್ಟ್ ನಾವು ಇದು ತಂದಿದ್ದೀವಿ. ಇದರಲ್ಲಿ ಏನಂದರೆ ನಾವು ಸರ್ಕಾರದಿಂದ ನಮಗೆ ಬೆನಿಫಿಟ್ ಸಿಗ್ತಾ ಇದೆ. ಇದರಲ್ಲಿ ಕರೆಕ್ಟಾಗಿ ಮರುಪಾವತಿ ಮಾಡಿರುವ ಸದಸ್ಯರಿಗೆ 1.5 ಲಕ್ಷ ತನಕ ಬಡ್ಡಿಯಲ್ಲಿ 1.5% ರಿಯಾಯಿತಿ ಸಿಗುತ್ತೆ.
ಹಾ ಹಾ
ಇಂಟ್ರೆಸ್ಟ್ ಸಬ್ವೆನ್ಷನ್ ಅಂತ ಕರಿತೀವಿ. ಅಂದರೆ 1.5 ಲಕ್ಷ ತನಕ ಅವರಿಗೆ ಬಡ್ಡಿ ಎಷ್ಟಾಗಿರ್ತದೋ ಅದರಲ್ಲಿ 1.5% ಬಡ್ಡಿ ರಿಯಾಯಿತಿ ಮರುಪಾವತಿ ಮತ್ತು ಲೋನ್ ಅಕೌಂಟ್ಗೆ ನಾವು ಕ್ಲೇಮ್ ಮಾಡಿ ಅವ್ರು ತರಿಸ್ಕೊಡ್ತೀವಿ.
ಹ್ಮ್
ಅದೊಂದು ಬೆನಿಫಿಟ್ಟು. ಇನ್ನೊಂದು ಬೆನಿಫಿಟ್ ಅಂದರೆ ಯಾವುದೇ ಲೋನ್ ಆಗಲಿ, ಮುದ್ರಾ ಲೋನ್ ಆಗಲಿ, ಬೇರೆ ಯಾವುದೇ ಅದು SSY SU stand up India scheme ಅಂತ ಒಂದಿದೆ, ಒಂದು 2-3 ಸ್ಕೀಮ್ಗಳಿದೆ. ಪ್ರತಿಯೊಂದು ಸ್ಕೀಮಲ್ಲಿ ನಾವು ಈ ಲೋನ್ ಇನ್ಶೂರೆನ್ಸ್ ಮಾಡ್ತೀವಿ. ಅದು ಕೊಲೆಟ್ರಲ್ ಸೆಕ್ಯೂರಿಟಿ ತೊಗೊಳಂಗಿಲ್ಲ. ಅದಕ್ಕೋಸ್ಕರ ನಾವು CGTMS ಅಂತ ಒಂದು ಕವರೇಜ್ ಮಾಡ್ತೀವಿ. ಅದಕ್ಕೆ ಇಯರ್ಲಿ ಪ್ರೀಮಿಯಂ ಇರುತ್ತೆ. ಆ ಪ್ರೀಮಿಯಂನ ಬಾರೋಯರೇ ಪೇಮೆಂಟ್ ಮಾಡಬೇಕಾಗತ್ತೆ. ಇದರಲ್ಲಿ ಪ್ರೀಮಿಯಂ ಪೇಮೆಂಟ್ ಫಸ್ಟ್ ಮಾಡಬೇಕಾಗತ್ತೆ ಫಲಾನುಭವಿಗಳು. ಆಮೇಲೆ ನಂತರ ಇಮಿಡಿಯೇಟ್ ಆಗಿ ನಾವು ಅದನ್ನು ಗೌರ್ಮೆಂಟಿಂದ ಕ್ಲೈಮ್ ಮಾಡಿ ಮತ್ತೆ ಅವ್ರಿಗೆ ತರಿಸ್ಕೊಡ್ತೀವಿ. ಅಂದರೆ ಇದು ಇನ್ಶೂರೆನ್ಸ್ ಫ್ರೀ ಆಫ್ ಕಾಸ್ಟ್ ಇವ್ರಿಗೆ ಲೋನ್ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದೊಂದು ಬೆನಿಫಿಟ್ ಮಾಡಿ. ಇದು ಯಾವ ಬೇರೆ ಯಾವ ಲೋನಲ್ಲಿ ಈ ಥರ ಬೆನಿಫಿಟ್ ಇಲ್ಲ.
ಇರಲ್ಲ ಇದು. ಅಂದ್ರೆ ಈಗ ಪರ್ಸನಲ್ ಲೋನ್ ಆಗಿರಬಹುದು ಅಥವಾ ಹೋಮ್ ಲೋನ್, ಅದರಲ್ಲೆಲ್ಲ ಈ ಬೆನಿಫಿಟ್ ಸಿಗ.
ಅವರೇ ಪೇ ಮಾಡಬೇಕಾಗುತ್ತೆ.
ಹೌದು.
ಇದರಲ್ಲಿ ಪೇ ಮಾಡಿದ್ಮೇಲೆ ಇಮಿಡಿಯೇಟ್ ನಾವು ತರಿಸ್ಕೊಡ್ತೀವಿ. ರಿಮರ್ಸ್ಮೆಂಟು ಗೌರ್ಮೆಂಟ್ ಅಂತ ನಮ್ಗೆ ಸಿಗುತ್ತೆ.
ಸೊ ಈ ಯೋಜನೆಯಿಂದ ಜನರಿಗೆ ಒಂದು ಈ ಬೆನಿಫಿಟ್ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ ಸರ್.
Yes madam.
ಇನ್ ಹಾಗೆ ಈ ಒಂದು ಸಾಲವನ್ನ ಪಡೆಯೋದಕ್ಕೆ ಯಾವ ಏಜೆನ್ಸಿಯ ಥ್ರೂ ಅಲ್ಲಿ ನಾವು ಹೋಗಬಹುದು?
ಆ್ಯಕ್ಚುಲಿ ನಾವು MOU NRLM ಅಂತ ದೇಶ ಮಟ್ಟಕ್ಕೆ ನಾವು NRLM ಜೊತೆ ನಾವು MOU sign ಮಾಡಿದ್ವಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ.
ಹ್ಮ್ ಹ್ಮ್
ಅದರಲ್ಲಿ ಅವ್ರದ್ದು ಸ್ಟೇಟ್ ವೈಡ್ ಏಜೆನ್ಸಿ, NRLMಗೆ ಸ್ಟೇಟ್ ವೈಡ್ ಏಜೆನ್ಸಿ ಏನು ಬರುತ್ತೆ ಅಂದರೆ SRLM, state rural livelihood mission ಅಂತ ಬರುತ್ತೆ. ಅವರು ಈ ಗ್ರೂಪ್ಸ್ ಎಲ್ಲ ಅವರೇ ನಮಗೆ ಸೋರ್ಸ್ ಮಾಡಿ ನಮಗೆ ಬ್ಯಾಂಕಿಗೆ ತಂದು ಕೊಟ್ಟು ಲೋನ್ ಕೊಟ್ಟಿರ್ತಾರೆ, ಗ್ರೂಪ್ ಲೋನ್ಸು. ಸೊ ಅವ್ರ ಮುಖಾಂತರನೇ ಇದು ಸೋರ್ಸಿಂಗ್ ಆಗುತ್ತೆ. ಸೊ ಪ್ರತಿಯೊಬ್ಬ ಫಲಾನುಭವಿಗಳನ್ನು ಅವರೇ ಐಡೆಂಟಿಫೈ ಮಾಡ್ತಾರೆ. ಐಡೆಂಟಿಫೈ ಮಾಡಿ ಎಲ್ಲ ಅವರೇ ರೆಡಿ ಮಾಡಿಬಿಟ್ಟು ಬ್ಯಾಂಕಿಗೆ ಸೋರ್ಸ್ ಮಾಡಿಕೊಡ್ತಾರೆ ನಮಗೆ.
ಹ್ಮ್
ಸೊ ಏಜೆನ್ಸಿ ಅಂದರೆ ಸ್ಟೇಟ್ ರೂರಲ್ ಲೈವ್ಲಿಹುಡ್ ಮಿಷನ್ ಅಂತ ನಾವು ಹೇಳ್ಬೋದು.
ಹ್ಮ್ ಸರ್, ಇವಾಗ ಇಲ್ಲಿ ಈಗ ಸಾಲ ಪಡಿಬೇಕು ಅಂತ ಹೇಳಿದ್ರಿ, ಈಗ ಸಾಲದ ಮಿತಿ ಹೇಳಿದ್ರಿ ಒಂದು 80,000ದಿಂದ 5 ಲಕ್ಷ ತನಕ ಸಾಲ ಸಿಗುತ್ತೆ ಅಂತ.
ಇದಕ್ಕೆ
ಆದ್ರೆ ಈ ಸಾಲವನ್ನ ಪಡೆದು ಆ ಸಾಲವನ್ನ ಅಂದ್ರೆ ಎಷ್ಟು ಸಮಯದವರೆಗೆ, ಅಂದ್ರೆ ಒಂದು ದಾಖಲೆಯನ್ನ ಒಬ್ಬ ಮನುಷ್ಯ ಕೊಟ್ಟ ಮೇಲೆ ಅದನ್ನ ಎಷ್ಟು ಸಮಯದವರೆಗೆ ಸಾಲವನ್ನ ನೀವು ಕೊಡ್ತೀರಾ ನಂತರ? ಯಾಕಂದ್ರೆ ಈಗ ಹೋಮ್ ಲೋನ್ ಆಗಿರ್ಬೋದು ಅಥವಾ ಪರ್ಸನಲ್ ಲೋನು, ನಾವೀಗ ಎಷ್ಟೋ ಒಂದು ಡಾಕ್ಯುಮೆಂಟ್ಸ್ ಅನ್ನ ಕೊಡ್ತೇವೆ, ಕೊಟ್ಟ ನಂತರ ಎಷ್ಟೋ ದಿನದ ನಂತರ ನಮ್ಗೆ ನಮ್ಮ ಕೈಗೆ ಆ ಸಾಲದ ಆ ಒಂದು ಮೊತ್ತ ಸಿಗತ್ತೆ. ಆದ್ರೆ ಈ ಯೋಜನೆಯಲ್ಲಿ ದಾಖಲೆಯನ್ನ ಕೊಟ್ಟ ಎಷ್ಟು ದಿನಗಳ ನಂತರ ಸಿಗುತ್ತೆ ಅಥವಾ ಇಮಿಡಿಯೇಟ್ ಸಿಗುತ್ತಾ?
ತುಂಬ ಒಳ್ಳೆ ಪ್ರಶ್ನೆ ಮೇಡಮ್ ಇದು. ಇದು ಎಲ್ಲರ ಮನಸ್ಸಲ್ಲಿ ಬಂದಿರೋ ಪ್ರಶ್ನೆ. ಇದರಲ್ಲಿ ನಾವು ಅಶ್ಯೂರೆನ್ಸ್ ಕೊಡೋದೇನೆಂದರೆ ಎಲ್ಲ ಪೇಪರ್ಸು, ಇದರಲ್ಲಿ ಪೇಪರ್ಸ್ ತುಂಬ ಕಡಿಮೆ ಇರುತ್ತೆ. ಎಲ್ಲ ಪೇಪರ್ಸು SRLM department ಮುಖಾಂತರ ನಮಗೆ ಸೋರ್ಸ್ ಆದರೆ ಸೇಮ್ ಡೇ ಬೆಳಿಗ್ಗೆ ಕೊಟ್ಟರೆ ಸಾಯಂಕಾಲ ಲೋನ್ ಸ್ಯಾಂಕ್ಷನ್ ಆಗಿ ನಾವು ಫಲಾನುಭವಿಗಳಿಗೆ ಲೋನ್ ಅಮೌಂಟ್ ಹಾಕ್ತೀವಿ, ಮೊತ್ತವನ್ನು ಹಾಕ್ತೀವಿ.
ಅಂದ್ರೆ ಇಮಿಡಿಯೇಟ್ ಆಗಿ ಸಿಗುತ್ತೆ.
ಸೇಮ್ ಡೇ ಮೇಡಮ್.
ಅಂದ್ರೆ ನಾವೀಗ ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಅನ್ನ ನಾನು ಇವತ್ತು ಕೊಟ್ರೆ ಇವತ್ತೇ ನಂಗೆ ಸಾಲ ಸಿಗುತ್ತೆ.
ಟ್ಯಾಟ್ ಅಂತ ಕರಿತೀವಿ, ಟರ್ನ್ ಅರೌಂಡ್ ಟೈಮ್. ಅದು ಒಂದಿನ ಸೇಮ್ ಡೇ ನಾವು ಲೋನ್ ವಿತರಣೆ ಮಾಡಿಕೊಡ್ಬೋದು.
ಸರ್, ಈಗ ಈ ಒಂದು ಯೋಜನೆಯನ್ನ ಪಡಿಬೇಕಾದ್ರೆ ಯಾರ ಮುಖಾಂತರ ಒಂದು ಭೇಟಿ ನೀಡಬೇಕಾಗತ್ತೆ ಅಥವಾ ನೇರವಾಗಿ ಹೋಗಬಹುದಾ ಬ್ಯಾಂಕ್ಗೆ?
ನಾರ್ಮಲಿ ಇದೇನಾಗುತ್ತೆ ಅಂದರೆ ಆಸ್ ಪರ್ MOU ಪ್ರಕಾರ ನಮಗೆ ಅವ್ರಿಗೆ MOU ಪ್ರಕಾರ ಆ SRLM department ಅವರು ಇದು ಮೇನು ಇದು ಫಲಾನುಭವಿಗಳನ್ನು ಅವರು ಐಡೆಂಟಿಫೈ ಮಾಡ್ತಾರೆ. ಅಂದರೆ ಕರೆಕ್ಟಾಗಿ ಮರುಪಾವತಿ ಮಾಡಿರೋ SHG ಗುಂಪುಗಳು, ಅಂದರೆ ಆ SHG 2 years ಆಗಿರಬೇಕು, ಸ್ವಸಹಾಯ ಸಂಘ 2 ವರ್ಷ ರಚನೆ ಆಗಿರಬೇಕು, ರಚನೆ ಆಗಿ 2 ವರ್ಷ ಆಗಿರಬೇಕು. ನಂತರ ಅವರು ಒಂದು ಡೋಸ್ ಲೋನ್ ತಗೊಂಡಿರಬೇಕು ಬ್ಯಾಂಕಲ್ಲಿ, ತಗೊಂಡು ಆ ಒಂದು ಡೋಸ್ನ ಕರೆಕ್ಟಾಗಿ ಮರುಪಾವತಿ ಮಾಡಿರಬೇಕು.
ಹ್ಮ್ ಹ್ಮ್
ಅಂಥ ಗ್ರೂಪಿಂದ ಒಬ್ಬರನ್ನ SRL department ಅವರು ಐಡೆಂಟಿಫೈ ಮಾಡ್ತಾರೆ.
ಹ್ಮ್
ಒಬ್ಬರನ್ನ ಐಡೆಂಟಿಫೈ ಮಾಡಿ ಅವರೇ ಎಲ್ಲ ಅಪ್ಲಿಕೇಶನ್ ಫಿಲಪ್ ಮಾಡಿಕೊಂಡು ಅವ್ರನ್ನ ನಮ್ಮ ಕಡೆ ಕರ್ಕೊಂಡ್ಬರ್ತಾರೆ along with all papers.
ಹ್ಮ್
ಕರ್ಕೊಂಡ್ಬಂದರೆ ಇಮ್ಮಿಡಿಯೇಟಾಗಿ ನಾವು ಅವ್ರಿಗೆ ಸಾಲ ಕೊಡ್ತೀವಿ ಮೇಡಮ್.
ಹ್ಮ್
ಸೊ ಅವ್ರು ಎಲ್ಲಿ ಹೋಗೋದು ಬೇಕಾಗಿಲ್ಲ, SRL department ಅವರೇ ನಾವು ಸೇರಿ ನಾವು ಮಾಡೋಂಥ ಇದು ಒಂದು ಉದ್ಯಮ ಇದು.
ಅಂದ್ರೆ ನೀವೇ ಅವರನ್ನ ಕಾಂಟ್ಯಾಕ್ಟ್ ಮಾಡ್ತೀರಾ, ನೀವೇ ಅವರನ್ನ ಗುರುತಿಸಿ ಯಾರು ಎಲಿಜಿಬಲ್ ಇದ್ದಾರೆ ಅವರನ್ನ ಗುರುತಿಸಿ ನೀವೇ ಅದನ್ನ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಈ ಯೋಜನೆಯನ್ನ ಕೊಡ್ತೀರಾ ಅಂತ ಹೇಳಿದ್ರೆ.
Yes madam, yes madam, yes madam, yes madam.
ಸರ್, ಈಗ ಈ ಯೋಜನೆ ಬಗ್ಗೆ ಬೇರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ಯೋಜನೆ ಬಗ್ಗೆ ನಾನು ಒಂದು ಇದರಲ್ಲಿ ಹೇಳ್ಬೋದು ಮೇಡಮ್, ಇದು ಆಲ್ಮೋಸ್ಟ್ ಪೇಪರ್ಲೆಸ್. ಇದರಲ್ಲಿ ಮೇಜರ್ ಒಂದು ಸಣ್ಣ ಅಪ್ಲಿಕೇಶನ್ ಇರುತ್ತೆ. ಅಪ್ಲಿಕೇಶನ್ ಅವರ SRL department ಅವರು ಅವರೇ ರೆಡಿ ಮಾಡಿಕೊಡ್ತಾರೆ. ಆಮೇಲೆ KYC, Aadhaar card, PAN card ಅಥವಾ ವೋಟರ್ ID ಅದು ಬೇಕಾಗುತ್ತೆ. ಮತ್ತು ಯಾವುದೇ ರೀತಿಯಲ್ಲಿ ಪ್ರಾಜೆಕ್ಟ್ ರಿಪೋರ್ಟ್ ಆಗಲಿ ಮತ್ತು ಕೊಟೇಶನ್ ಆಗಲಿ ಏನು ಬೇಕಾಗಿಲ್ಲ. ಸ್ವಯಂ ಘೋಷಿತ ಒಂದು ಪತ್ರ, ನಾನು ಇಷ್ಟಿಗೆ ನನಗೆ ಲೋನ್ ಬೇಕು, ಇದಕ್ಕೆ ಇಷ್ಟು ಮಿಷನರಿ ಹಾಕ್ತಾ ಇದ್ದೀನಿ, ನನಗೆ ಇಷ್ಟು ಹಣ ಬೇಕು, ಇಷ್ಟು ಆ ಮಿಷನರಿ ಇವ್ರ ಕಡೆ ತೊಗೊಂಬರ್ತಾ ಇದ್ದೀನಿ, ಅವ್ರಿಗೆ ಹಣ ಕೊಡಿ ಅಷ್ಟೇ. ಅದು ಅದರ್ವೈಸ್ ಕೊಟೇಶನ್ ತರಬೇಕಾಗತ್ತೆ. ಸೊ ಅದು ಯಾವುದೇ ರೀತಿ ಆ ಥರ ಕೊಟೇಶನ್ಸು, DPRಸು ಮತ್ತು project reports, balance sheet, items ಏನೂ ಬೇಕಾಗಿಲ್ಲ. ಬೇಕಾಗಿರೋದು KYC documents ಅವ್ರದ್ದು, ಮತ್ತು ಒಂದು ಅಪ್ಲಿಕೇಶನು, ಮತ್ತು SRL ಡಿಪಾರ್ಟ್ಮೆಂಟ್ಗಿಂದ ಒಂದು ಲೆಟರ್ ಅವರು ತಂದು ಕೊಡ್ತಾರೆ, ಸೋರ್ಸಿಂಗ್ ಮಾಡಿರೋ ಒಂದು ರೆಕಮೆಂಡೇಷನ್ ಲೆಟರ್ ಅವ್ರ ಕಡೆಯಿಂದ, ಅದೊಂದು ಪ್ಲಸ್. ಮತ್ತು ಇದರಲ್ಲಿ ಒಂದು ಉದ್ಯೋಗ ಆಧಾರ ಅನ್ನೋ ಒಂದು ಕರಿತೀವಿ ಅದನ್ನು, ಅದು ಇಮ್ಮಿಡಿಯೇಟಾಗಿ ಅವ್ರು ಪಡೆಯಬಹುದು. ಅದೊಂದು ಫ್ರೀ ಆಫ್ ಕಾಸ್ಟಲ್ಲಿ ಸಿಗುತ್ತೆ, ಅದು ಬೇಕಾಗುತ್ತೆ. ಅದು ಬಿಟ್ಟು ಬೇರೆ ಏನು ಬೇಕಾಗಿಲ್ಲ. ಈಗ ಕೃಷಿ ಸಂಬಂಧಪಟ್ಟಿದ್ದು ಚಟುವಟಿಕೆಗಳಿಗೆ ಪಾನ್ ಕಾರ್ಡು ಬೇಕಾಗಿಲ್ಲ. ಬೇರೆ SME sector ಕೆಲವೊಂದು ಇದೆ ಮೇಡಮ್, ಅದರಲ್ಲಿ ಪಾನ್ ಕಾರ್ಡು ಈಗ ಸದ್ಯಕ್ಕೆ ಬೇಕಾಗತ್ತೆ. ಬಟ್ ಅದನ್ನು ನಾವು ಪಾನ್ ಕಾರ್ಡು ಇಲ್ಲದೆ ನಾವು ಲೋನ್ ಸಾಲ ಮಾಡಬೇಕು, ಸಾಲ ವಿತರಣೆ ಮಾಡಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಮುಂದಕ್ಕೆ ಮುಂದಕ್ಕೆ ಅದನ್ನು ಬರುತ್ತೆ. So PAN card not compulsory.
Okay sir, ಈಗ ಸಾಲ ತಗೊಳ್ಬೇಕು ಅಂತ ಹೇಳಿದ್ರೆ ಆ ಸಾಲದ ಅವಧಿ ಎಷ್ಟು ದಿನಗಳವರೆಗೆ ಇರುತ್ತೆ?
ಇದು 5 ವರ್ಷ ಮೇಡಮ್, ಮ್ಯಾಕ್ಸಿಮಮ್ 5 ವರ್ಷ ಇರ್ತೀವಿ.
5 ವರ್ಷ ಇರುತ್ತೆ.
ಅವ್ರು ಬೇಗನೆ ತೀರಿಸ್ಬೋದು,
ಓಕೆ, ಅಂದ್ರೆ ಜಾಸ್ತಿ ಕಟ್ಟಿದ್ರೆ ಬೇಗ ತೀರಿಸ್ತಾರಷ್ಟೇ.
ಬೇಗ ತೀರಿಸ್ಬೋದು ಅದು.
ಸರ್, ಈಗ ಇಷ್ಟೊತ್ತು ನಮ್ಮ ಜೊತೆ ಸ್ವಯಂ ಕ್ರಮ ಯೋಜನೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀಡಿದ್ರಿ. ಇದಕ್ಕೆ ಯಾರೆಲ್ಲ ಅರ್ಹರಾಗಿದ್ದಾರೆ, ಹಾಗೆ ಯಾವ ರೀತಿಯಾದಂತಹ ಸಾಲ ಸೌಲಭ್ಯ ಸಿಗುತ್ತೆ, ಇದಕ್ಕೆ ಸಮಯಾವಕಾಶ ಎಷ್ಟು, ಯಾವ ರೀತಿಯ ಚಟುವಟಿಕೆಗಳ ಒಂದು ಕೆಳಗಡೆ ಈ ಒಂದು ಯೋಜನೆ ಬರುತ್ತೆ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ನೀಡಿದ್ರಿ. ಸರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಈ ಸ್ವಯಂ ಸಿದ್ಧ ಉಪಕ್ರಮ ಯೋಜನೆಯ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದರಲ್ಲಿ ಮೇಡಮ್ ನಾವು ಎಲ್ಲರಿಗೂ ವಿನಂತಿ ಮಾಡೋದಂದರೆ, NRLM ಗ್ರೂಪಲ್ಲಿ ಸ್ಪಾನ್ಸರ್ ಮಾಡಿರುವ ಎಲ್ಲ ಸ್ವಸಹಾಯ ಸಂಘಗಳಿಗೆ ನಾವು ವಿನಂತಿ ಮಾಡೋದಂದರೆ, ಈ ಕಾರ್ಯಕ್ರಮವನ್ನು ನಾವು ಒಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಇದನ್ನು ಇದು ಮಾಡ್ತಾ ಇದ್ವಿ. ಅದಕ್ಕೆ ನಿಮ್ಮ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ನಿಮ್ಮ SRLM group coordinator ಬಗ್ಗೆ ಅವರ ಜೊತೆ ಮಾತಾಡಿ ಮಾಹಿತಿ ತಿಳ್ಕೊಂಡು ಇದನ್ನು ಒಂದು ನಮಗೆ ಸಹಾಯ ಮಾಡಿ, ನಮ್ಮ ವುಮನ್ ಎಂಪವರ್ಮೆಂಟಿಗೆ ನಾವು ಮಾಡ್ತಾ ಇರೋ ಈ ಒಂದು ಉದ್ದೇಶಕ್ಕೆ ನಿಮ್ಮ ಸಹಾಯ ಕೊಡಿ ಅಂತ ನಾವು ವಿನಂತಿ ಮಾಡ್ತಾ ಇದ್ವಿ ಮೇಡಮ್.
ಸರಿ, ಸ್ವಯಂ ಸಿದ್ಧ ಉಪಕ್ರಮ ಈ ಒಂದು ಹೊಸ ಯೋಜನೆ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಇಂದು ಎಲ್ಲ ಒಂದು ದೇಶದ ಎಲ್ಲ ಭಾರತೀಯ ಸ್ಟೇಟ್ ಬ್ಯಾಂಕ್ನ ಶಾಖೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀರಾ. ಸೊ ಈ ಒಂದು ಯೋಜನೆಯ ಉಪಯೋಗವನ್ನ ಎಲ್ಲರೂ ಪಡ್ಕೊಳ್ಳುವಂತಾಗ್ಲಿ ಅಂತ ನಾವು ಕೂಡ ಈ ಕಾರ್ಯಕ್ರಮದ ಮೂಲಕ ಕೇಳಿಕೊಳ್ತಾ ಇದ್ದೇವೆ. ಸೊ ಇಷ್ಟೊತ್ತು ನಮ್ಮ ಜೊತೆ ಕೂತು ಈ ಒಂದು ಯೋಜನೆಯ ಬಗ್ಗೆ ಮಾತಾಡಿ ಸವಿವರವಾದಂತಹ ಒಂದು ಮಾಹಿತಿಯನ್ನು ನೀಡಿದ್ದಕ್ಕೆ ವಾಹಿನಿಯ ಪರವಾಗಿ ತಮಗೆ ತುಂಬು ಹೃದಯದ ಧನ್ಯವಾದ sir.
Thank you madam.
Thank you sir.